ಒಂದು ಕಾಲದಲ್ಲಿ ರಾಜಮಹಲದ ಮಹಾರಾಣಿ ಸ್ನಾನ ಮಾಡಲು ತನ್ನ ಸ್ತ್ರೀಯರೊಂದಿಗೆ ಅರಣ್ಯದ ತೀರದ ಹಳ್ಳಕ್ಕೆ ಬರುತ್ತಾಳೆ. ಆ ಸಮಯದಲ್ಲಿ ಅಲ್ಲಿಯೇ ತಪಸ್ಸು ಮಾಡುತ್ತಿದ್ದ ಒಬ್ಬ ಋಷಿ ಅಜ್ಞಾನದಿಂದ ಆ ಕಡೆಗೆ ಬರುತ್ತಾನೆ. ರಾಣಿ ಕೋಪದಿಂದ, ಓ ಋಷಿ, ನಿನಗೆ ಇಷ್ಟು ಧೈರ್ಯವೇಕೆ? ನಾನು ಸ್ನಾನ ಮಾಡುತ್ತಿರುವಾಗ ಬರೋದು ನಿನ್ನ ಧರ್ಮವೇನು?
ಅಮ್ಮ, ನಾನು ಯಾವ ತಪ್ಪೂ ಮಾಡಿಲ್ಲ. ತಪಸ್ಸಿನ ತೀವ್ರತೆಯಿಂದ ನನಗೆ ಎಲ್ಲಿ ಹೋಗುತ್ತಿದ್ದೇನೆ ಎಂಬುದು ಗೊತ್ತಿಲ್ಲ.
ಕೋಪದ ಮರುಳಾದ ರಾಣಿ ಕೇಳದೆ ನೀನು ಇಂದಿನಿಂದ ಜಿಂಕೆಯಾಗು ಎಂದು ಶಾಪ ಕೊಟ್ಟು ಹೋಗುತ್ತಾಳೆ. ಅದೇ ಕ್ಷಣದಲ್ಲಿ ಋಷಿ ಜಿಂಕೆಯಾಗುತ್ತಾನೆ. ಈ ಪ್ರಸಂಗವನ್ನೆಲ್ಲ ಮರದ ಮೇಲೆ ಕುಳಿತಿದ್ದ ಒಂದು ಗಿಳಿ ಗಮನಿಸುತ್ತಿರುತ್ತೆ. ಅದು ಶಾಂತವಾಗಿ ಎಲ್ಲದರ ಸಾಕ್ಷಿಯಾಗಿರುತ್ತೆ. ಅನೇಕ ದಿನಗಳ ನಂತರ ಒಬ್ಬ ಬೇಟೆಗಾರ ಕಾಡಿಗೆ ಬಂದು ಆ ಜಿಂಕೆಯನ್ನು ಕಂಡು ಅದು ವಿಚಿತ್ರವಾಗಿ ಚಲಿಸುತ್ತಿರುವುದನ್ನು ಗಮನಿಸುತ್ತಾನೆ. ಅದನ್ನು ಗುಣವಾಗಿರುತ್ತೆ, ಭೀತಿಯಿಲ್ಲ, ಶಾಂತ. ಬೇಟೆಗಾರ ಅದನ್ನು ಬೇಟೆ ಹೊಡೆದೆ ತನ್ನ ಮನೆಗೆ ಕರೆದು ಹೋಗುತ್ತಾನೆ. ಅವನ ಹೆಂಡತಿ ಆ ಜಿಂಕೆಯನ್ನು ನೋಡಿ, ಇದನ್ನು ಸಾಯಿಸಬೇಡ, ಇದು ಸಾಮಾನ್ಯ ಜಿಂಕೆಯಲ್ಲ, ಇವನಲ್ಲಿ ಮನುಷ್ಯನ ತೇಜಸ್ಸಿದೆ.
ನಿಜ, ಇದೊಂದು ವಿಶಿಷ್ಟ ಜೀವ. ನಾವು ಇದನ್ನು ಮರಳಿ ಕಾಡಿಗೆ ಬಿಡೋಣ.
ಅವರು ಜಿಂಕೆಯನ್ನು ಮರಳಿ ಕಾಡಿಗೆ ಕರೆದುಕೊಂಡು ಬಿಡಲು ಬರುವಾಗ ಆ ಗಿಳಿ ಮಾತಾಡುತ್ತದೆ. ಈ ಜಿಂಕೆಗೆ ಯಾವ ಅಪಾಯವೂ ಮಾಡಬೇಡ, ಇದರಲ್ಲಿ ಒಂದು ಶಾಪದ ಕಥೆ ಇದೆ.
ನೀನು ಯಾರು? ನಿನಗೆ ಎಲ್ಲ ಹೇಗೆ ಗೊತ್ತಾಯಿತು?
ಗಿಳಿ ಎಲ್ಲವನ್ನೂ ವಿವರವಾಗಿ ಹೇಳುತ್ತದೆ. ಋಷಿ, ರಾಣಿ, ಶಾಪ, ಪರಿವರ್ತನೆ. ಬೇಟೆಗಾರ ಗಿಳಿಗೆ ಕೇಳುತ್ತಾನೆ,
ಈಗ ನಾನು ಏನು ಮಾಡಬೇಕು?
ರಾಜಮಹಳಕ್ಕೆ ಹೋಗಿ ಮಹಾರಾಣಿಗೆ ಹಳೆ ವಿಷಯ ನೆನಪಿಸಿ, ನೀವು ಕೊಟ್ಟ ಶಾಪದಿಂದ ಒಬ್ಬ ನಿರ್ದೋಷಿ ಜಿಂಕೆಯಾಗಿ ಬದಲಾಯಿಸಿದ್ದೀರಿ ಎಂದು ಹೇಳು. ಬೇಟೆಗಾರ ಅರಮನೆಗೆ ಹೋಗಿ ಮಹಾರಾಣಿಯನ್ನು ಭೇಟಿಯಾಗಿ ಗಿಳಿಯ ಮಾತುಗಳನ್ನು ಹೇಳುತ್ತಾನೆ. ಮಹಾರಾಣಿ ಕೂಡ ನೆನಪಿಸಿಕೊಂಡು ಪಶ್ಚಾತ್ತಾಪ ಪಡುವಳು. ನಾನು ತಪ್ಪು ಮಾಡಿದೆ, ಶಾಪವನ್ನು ತೆಗೆಯಬೇಕು ಎಂದು ಕಾಡಿಗೆ ಬಂದು ಋಷಿಗೆ ಶಾಪ ವಿಮೋಚನೆ ನೀಡುತ್ತಾಳೆ. ಋಷಿ ತನ್ನ ಸ್ವರೂಪವನ್ನು ಮರುಪಡೆಯುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಆದರೆ ಅಲ್ಲಿ ಒಂದು ಪಾಠ ಉಳಿದಿರುತ್ತೆ. ಬೇಟೆಗಾರ ಮುಗ್ಧತೆಯಿಂದ ಹೇಳುತ್ತಾನೆ,
ಇನ್ನು ಮುಂದೆ ನಾನು ಬೇಟೆ ಮಾಡೋದೇ ಇಲ್ಲ. ನಿರ್ದೋಷಿ ಜೀವಿಗಳಿಗೆ ಕಷ್ಟ ಕೊಡೋದಿಲ್ಲ
ಎಂದು ಹೇಳುತ್ತಾನೆ. ಗೆಳೆಯರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಟ್ಟು ಹಾಗೆ SN ಹಳ್ಳಿ ಕಥೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.